ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನಿವತ್ತು ಮಾಡ್ತಾಯಿದ್ದೇನೆ ಸೋರೆಕಾಯಿದ್ದು ಒಂದು ಕೀರ್ ಮಾಡ್ತಾಯಿದ್ದೇನೆ. ಕದ್ದು ಎಲ್ಲ ಹೇಳ್ತಾರೆ, ಕದ್ದು ಹೇಳ್ತಾರೆ, Lauki ಹೇಳ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೆ ಗೊತ್ತಿರ್ಬೋದು, ತುಂಬ ಜನಕ್ಕೆ ಗೊತ್ತಿರಬೋದು. ಇದು ಉದ್ದ ಉದ್ದದ್ದು ಸಿಗುತ್ತೆ, ಇದು ರೌಂಡೂ ಸಿಗುತ್ತೆ. ಇದು ನನಗೆ ಊರಿದ್ದು ಸಿಕ್ಕಿದ್ದು. ಸೊ ನಾನು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈ ಸೈಡಲ್ಲಿ ಅದನ್ನು ಕಟ್ ಮಾಡಬೇಕು. ಈ ಸೈಡಲ್ಲಿ ಕಟ್ ಮಾಡಬೇಡಿ, ಈ ಸೈಡಲ್ಲಿ ಕಟ್ ಮಾಡ್ಕೊಳ್ಳಿ. ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿದರೆ ಆಯಿತು. ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ. ಅದು ಸ್ವಲ್ಪ ಬಿಸಿಯಾಗಿ ಬರುವಾಗ ನಾನು ಹಾಕ್ತಾ ಇದ್ದೇನೆ. ಅದು Lauki ಅಂತ ಹೇಳ್ತಾರೆ, ಸೋರೆಕಾಯಿ ಅಂತ ಹೇಳ್ತಾರೆ, ಕದ್ದು ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ಸೋರೆಕಾಯಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರನೂ ಅದನ್ನು ಇದು ಮಾಡಿ ಅದರ ನೀರು ಇದು ಮಾಡಿ ಅದರ ನೀರೆಲ್ಲ ತೆಗಿಬೇಕು. ನೋಡಿ ಎಷ್ಟು ನೀರು ಬರ್ತಾ ಉಂಟು ನೋಡಿ, ಅದನ್ನು ತೆಗೀರಿ. ತುಂಬ ಒಳ್ಳೆಯಿಂದ ನೀರು ತಗೊಳ್ಳಿ, ತೆಗೀರಿ. ಆದ ಮೇಲೆ ತುಪ್ಪಕ್ಕೆ ಹಾಕಿ ಆವಾಗ ಫ್ರೈ ಮಾಡಿದರೆ ಒಳ್ಳೆ ಆಗುತ್ತೆ. ಸೋರೆಕಾಯಿದು ಕೀರು ಇದರದ್ದು ನಾವು ಇದು ಪಾಯಸ ಮಾಡಲಿಕ್ಕೂ ಆಗುತ್ತೆ, ಕೀರ್ ಮಾಡಲಿಕ್ಕೂ ಆಗುತ್ತೆ, ಹಲ್ವ ಮಾಡಲಿಕ್ಕೂ ಆಗುತ್ತೆ. ತುಂಬ ಥರದ ರೆಸಿಪಿ ಮಾಡ್ಬೋದು. ನಾನು ಒಂದು ಸಿಂಪಲಾಗಿ ಒಂದು ಕೀರ್ ಮಾಡ್ತಾಯಿದ್ದೇನೆ ಅಷ್ಟೇ. ಇವತ್ತು ನಮಗೆ ಉಪವಾಸ. ಇದು ಒಳ್ಳೆಯಿಂದ ಫ್ರೈ ಆಗಬೇಕು, ಸ್ವಲ್ಪ ಸ್ಮೂತ್ ಆಗಲಿ. ಒಳ್ಳೆಯಿಂದ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಆಗ್ತಾ ಇರಲಿ. ನಾನು ಒಂದು ಮಿಕ್ಸರ್ ತೊಗೊಂಡಿದ್ದೀನಿ. ನಾನು ಅರ್ಧ ಗಂಟೆ ಮುಂಚೆ ಸ್ವಲ್ಪ ಬಿರಿಯಾನಿ ರೈಸ್, ಯಾವ ರೈಸ್ ಬೇಕಾದರೂ ಹಾಕ್ಬೋದು, ಅದು ನೆನೆಸಿಟ್ಟಿದ್ದೀನಿ. ಅದಕ್ಕೆ ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ ಇವಾಗ. ಅದಕ್ಕೆ ನಾನು ಸ್ವಲ್ಪ ಬೀಜ ಮತ್ತು ಸ್ವಲ್ಪ ಬಾದಾಮ್ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೇನೆ. ಮಿಕ್ಸರ್ಗೆ ಗ್ರೈಂಡ್ ಮಾಡ್ತಾಯಿದ್ದೇನೆ.
ಸಣ್ಣಾಗಿ ರುಬ್ಬಿಕೊಂಡು ಬನ್ನಿ. ಮತ್ತು ನೋಡಿ, ನಾನು ಇದು ಸಾಬುದಾನಿ ಸಾಬಕ್ಕಿ ಅದನ್ನು ನೆನೆಸಿಟ್ಟಿದ್ದೆ ಅರ್ಧ ಗಂಟೆ ಮುಂಚೆ, ಅದನ್ನು ನೆಂದಿದೆ. ಅದು ನಾನು ಹಾಲಿಗೆ ಹಾಕ್ತೇನೆ. ಹಾಲು ಸ್ವಲ್ಪ ಬಿಸಿಯಾಗಿ ಬರ್ತ ಬರುವಾಗ ಸಾಬಕ್ಕಿ ಹಾಕಬೇಕು, ಬೇಯ್ತಾ ಇರಲಿ. ಈ ಸೈಡಲ್ಲಿ ನಾನು ಕದ್ದುವನ್ನು ಫ್ರೈ ಮಾಡ್ತಾ ಇದ್ದೇನೆ, ಸೋರೆಕಾಯಿಯನ್ನು ಫ್ರೈ ಮಾಡ್ತಾ ಇದ್ದೇನೆ ತುಪ್ಪದಲ್ಲಿ. ಆ ಸೈಡಲ್ಲಿ ಸಾಬಕ್ಕಿ ಮತ್ತು ಹಾಲು ಬಿಸಿ ಆಗ್ತಾ ಉಂಟು. ಈ ಸೈಡಲ್ಲಿ ನಾನು ಕದ್ದು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಹಾಕ್ತಾ ಬೇಯ್ತಾ ಇರಲಿ. ಸಾಬಕ್ಕಿ ಒಳ್ಳೆ ಬೇಯಬೇಕು. ಕೆಳಗೆ ಗ್ಯಾಸನ್ನು ಸಾಬಕ್ಕಿ ಹಾಕಿದ ನಂತರ ಗ್ಯಾಸನ್ನು ತುಂಬ ಸ್ಲೋ ಆಗಿ ಇಡಿ, ಇಲ್ಲಾಂದರೆ ಅದು ಬೇಗ ಹೋಗಿ ಕೆಳಗೆ ಇಳಿಯುತ್ತೆ. ನಾನೀಗ ಮಿಕ್ಸರಲ್ಲಿ ಗ್ರೈಂಡ್ ಮಾಡಿದ ಅಕ್ಕಿಯನ್ನು ಅದಕ್ಕೆ ಹಾಕ್ತಿದ್ದೇನೆ. ಮಿಕ್ಸರಲ್ಲಿ ನಾನು ಗ್ರೈಂಡ್ ಅಕ್ಕಿ, ಬಾದಾಮಿ ಬೀಜ ಹಾಕಿದ್ದೀನಲ್ವ, ಅದನ್ನು ನಾನು ಅದಕ್ಕೇ ಹಾಕ್ತಾಯಿದ್ದೀನಿ. ಅದು ಒಳ್ಳೆಯಿಂದ ಬೇಯ್ತಾ ಇರುವಾಗ ನಾನು ಈಗ ಹಾಕ್ತಾಯಿದ್ದೇನೆ ನಮ್ಮ ಸೋರೆಕಾಯಿ. ಮಕ್ಕಳು ತುಂಬ ಜನ ಸೋರೆಕಾಯಿ ಎಲ್ಲ ತಿನ್ನಲ್ಲ, ನನ್ನ ಮಕ್ಕಳು ತಿನ್ನಲ್ಲ. ಆ ಮಕ್ಕಳಿಗೆಲ್ಲ ಈ ಥರ ಎಲ್ಲ ಮಾಡಿಕೊಡಿರಿ. ಕೀರ್ ಇಲ್ಲದ್ರೆ ಪಾಯಸ ಯಾವುದಾದ್ರೂ ಮಾಡಿಕೊಟ್ರೂ ಆಗುತ್ತೆ. ಸ್ವಲ್ಪ ತೆಳುವಾಗಿ ಮಾಡಿಕೊಡಿ, ಇಲ್ಲಾಂದರೆ ದಪ್ಪಾಗಿ ಮಾಡಿಕೊಡಿ. ನನ್ನ ಮಕ್ಕಳು ದಪ್ಪ ಮಾಡಿದರೆ ತಿನ್ನಲ್ಲ, ನನ್ನ ಹಸ್ಬೆಂಡು ಅಷ್ಟೇ ತೆಳು ಮಾಡಿದರೆ ಮಾತ್ರ ಕುಡಿತಾರೆ. ನಿಮಗೆ ದಪ್ಪ ಬೇಕಂದರೆ ಸ್ವಲ್ಪ ಸಾಬಕ್ಕಿ ಜಾಸ್ತಿ ಹಾಕ್ಕೊಳ್ಳಿ, ಓಕೆನಾ? ನಾನು ಈಗ ಹಾಕ್ತಾ ಇದ್ದೇನೆ ಒಂದು ಏಲಕ್ಕಿ. ನೀವು ಬೇಕಾದರೆ ಗುದ್ದಿಕೊಂಡು ಹಾಕ್ಬೋದು, ನಾನು ಗುದ್ದಲ್ಲ, ನಾನು ಡೈರೆಕ್ಟಾಗಿ ಒಂದು ಹಾಕ್ತಾ ಇದ್ದೀನಿ. ಸಿಪ್ಪೆನೂ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಷ್ಟು ಸಕ್ಕರೆ ಹಾಕ್ತಾಯಿದ್ದೇನೆ. ನಾನು ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ನಾನು ಮತ್ತೆ ಮಿಲ್ಕ್ ಮೇಡ್ ಹಾಕ್ ಹಾಕಲಿಕ್ಕೆ ಉಂಟು, ಅದಕ್ಕೆ. ಬಾಯ್ಲ್ ಆಗ್ತಾ ಇರಲಿ. ಸ್ಲೋ ಗ್ಯಾಸನ್ನು ಸ್ಲೋವಲ್ಲೇ ಇಟ್ಟು ಬಿಡಿ, ಫಾಸ್ಟ್ ಮಾಡಬೇಡಿ. ಒಂದು ಸತಿ ಹಾಲು ಬಿಸಿಯಾದ ನಂತರ ನಾವು ಸಬ್ಬಕ್ಕಿ ಹಾಕಿದ ನಂತರ ಗ್ಯಾಸನ್ನು ಸ್ಲೋ ಅಲ್ಲಿ ಇಡಿರಿ, ಒಳ್ಳೆಯಿಂದ ಬಾಯ್ಲ್ ಆಗಲಿ. ಬಟ್ ನಾನು ಮಿಲ್ಕ್ ಮೇಡ್ ಹಾಕಿದ್ದೇನೆ, ಅದು ವಿಡಿಯೋ ಸ್ಕಿಪ್ ಆಯಿತು, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅದರ ಕೆಳಗಡೆ ಒಂದು ಚಮಚೇನು ಉಳಿತೇನು, ಅದು ನಾನು ಅದಕ್ಕೆ ಹಾಕ್ತಾ ಇದ್ದೇನೆ.
ಅದು ವಿಡಿಯೋ ಸ್ಕಿಪ್ ಆಯಿತು ಮಿಲ್ಕ್ ಮೇಡ್ ಹಾಕೋದು, ಅದಕ್ಕೆ ನಾನು ನಿಮಗೆ ಡಬ್ಬಿ ತೋರಿಸಿದೆ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮಿಲ್ಕ್ ಮೇಡ್ ಸಕ್ಕರೆನೇ ಸಕ್ಕರೆನೇ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಇಲ್ಲಾಂದರೆ ಕವಾ ಹಾಕ್ಬೋದು. ಅದು ಹಾಕಬೇಕಂತ ಇಲ್ಲ, ಮಿಲ್ಕ್ ಮೇಡ್ ನನ್ನ ಹತ್ರ ಇತ್ತು, ಅದಕ್ಕೆ ನಾನು ಅದಕ್ಕೆ ಹಾಕಿದೆ ಅಷ್ಟೇ. ಮತ್ತು ನನಗೆ ತುಂಬ ಇಷ್ಟ ಮಿಲ್ಕ್ ಮೇಡ್, ಅದಕ್ಕೋಸ್ಕರ. ನೋಡಿ ಸ್ವಲ್ಪ ಇತ್ತು, ಅದನ್ನು ನಾನು ಅದನ್ನು ಹಾಕಿದೆ ಡಬ್ಬಿಯಲ್ಲಿ. ಮನೆಯಲ್ಲಿ ಯಾವ ಥರ ಮಿಲ್ಕ್ ಮೇಡ್ ಮಾಡ್ಬೋದು ಅಂತದ್ದು ರೆಸಿಪಿ ನಾನು ನಿಮಗೆ ಹಾಕ್ತೇನೆ. ಅದು ಮಿಲ್ಕ್ ಮೇಡ್ ಇತ್ತು, ಅದನ್ನು ನಾನು ಅದು ಡಬ್ಬಿಯಲ್ಲಿ ಹೊರಿಸಿ ಅದಕ್ಕೆ ಹಾಕ್ತಾಯಿದ್ದೇನೆ. ಅದು ಹಾಕುವಾಗ ಸ್ವಲ್ಪ ವೀಡಿಯೋ ಸ್ಕಿಪ್ ಆಯಿತು. ಸ್ಲೋಯಿಂದನೇ ಒಳ್ಳೆಯಿಂದ ಬೇಯಲಿ. ನಿಮಗೆ ದಪ್ಪ ಬೇಕು ಅಂದರೆ ನಾನು ಎರಡು ಲೀಟರ್ ಹಾಲಿದ್ದು ಮಾಡ್ತಾಯಿದ್ದೇನೆ, ಎರಡೂವರೆ ಲೀಟರಿದ್ದು ಹಾಲಿದ್ದು ನಾನು ಮಾಡ್ತಾಯಿದ್ದೇನೆ. ಸೊ ಅದಕ್ಕೆ ನಾನು ನೋಡಿ ಇದು ಅಂತ ಹೇಳಿದ್ರು ಹಾಲಿದ್ದು ಮಾ ಮೇಲೆ ಬರ್ತದಲ್ವ, ಹಾಲು ಬಿಸಿ ಮಾಡುವಾಗ ಮೇಲೆ ಬರ್ತದೆ ನೋಡಿ ಪಾಡೆ, ಅದು ಇತ್ತು ನನ್ನ ಹತ್ರ, ಅದನ್ನು ನಾನು ಹಾಕ್ತಿದ್ದೀನಿ. ಇದು ಹಾಕೋದ್ರಿಂದ ನಿಮ್ಮ ಕೀರ್ ತುಂಬಾ ಟೇಸ್ಟಿ ಆಗುತ್ತೆ. ಹಾಕ್ಕೊಳ್ಳಿ, ಇದು ಹಾಕೋದ್ರಿಂದ ಕೀರ್ ತುಂಬ ಟೇಸ್ಟಿ ಆಗುತ್ತೆ. ನಾನು ಅದು ಯಾವಾಗಲೂ ನಾನು ಅದು ಹಾಕಿ ಬಿಡ್ತೀನಿ, ಯಾಕಂದರೆ ನನಗೆ ತುಪ್ಪ ಮಾಡಲಿಕ್ಕೆ ಬೇಕು, ಬೆಣ್ಣೆಲ್ಲ ಮಾಡಲಿಕ್ಕೆ ಬೇಕಲ್ವ. ಹಾಗೆ ಆಗಿ ನಾನು ಟೆನ್ ಟೆನ್ ಡೇಸಲ್ಲಿ ಒಟ್ಟು ಮಾಡಿ ಮತ್ತು ನಾನು ತುಪ್ಪ ಎಲ್ಲ ಮಾಡ್ತೇನೆ. ಸೊ ಅದು ಹಾಕ್ತಿದ್ದೀನಿ. ಒಂದು ಫ್ರೈ ಪ್ಯಾನ್ ಎಲ್ಲ ಸು ಪುನಃ ತುಪ್ಪ ಹಾಕಿ ಅದಕ್ಕೆ ಸ್ವಲ್ಪ ಬಾದಾಮ್ ಬೀಜ ಎಲ್ಲ ಕಟ್ ಮಾಡ್ತೇನೆ, ಫ್ರೈ ಮಾಡ್ತಾಯಿದ್ದೇನೆ. ಇದು ನೀವು ಕಟ್ ಫ್ರೈ ಮಾಡಬೇಕಂತ ಇಲ್ಲ, ಆಪ್ಷನಲ್. ಫ್ರೈ ಮಾಡು ಹಾಕೋದರಿಂದ ಸ್ವಲ್ಪ ಕರ್ಕುರಂತ ಬಾಯಿಗೆ ಸಿಗುತ್ತೆ, ಸ್ವಲ್ಪ ಒಳ್ಳೆಯದಾಗುತ್ತೆ. ನೀವು ಫ್ರೈ ಮಾಡಲಿಲ್ಲ ಪರವಾಗಿಲ್ಲ, ಡೈರೆಕ್ಟಾಗಿ ನೀವು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಫ್ರೈ ಮಾಡಿ ಹಾಕ್ತೇನೆ. ಮತ್ತು ಸ್ವಲ್ಪ ಕಲ್ಲಂಗಡಿದ್ದು ಬೀಜ ಹಾಕ್ತಾಯಿದ್ದೀನಿ, ಬಾದಾಮ್ ಮತ್ತು ಬೀಜ ಮತ್ತು ಕಲ್ಲಂಗಡಿ ಬೀಜ. ನಿಮ್ಮ ಹತ್ರ ಯಾವುದೆಲ್ಲ ಉಂಟು ಅದೆಲ್ಲ ನೀವು ಹಾಕ್ಕೊಳ್ಬೋದು. ಡ್ರೈ ಫ್ರೂಟ್ ಪಿಸ್ತಾ ಎಲ್ಲ ಹಾಕ್ಕೊಳ್ಬೋದು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಆವಾಗ ಸ್ವಲ್ಪ ಒಳ್ಳೆಯದಾಗುತ್ತೆ. ನಾನು ಸ್ವಲ್ಪ ಕೀರಿಗೆ ಸ್ವಲ್ಪ ಕಲರ್ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾವು ಮಾಡ್ತಾಯಿರೋದು ಎಂತ ಸೋರೆಕಾಯಿ, ಸೋರೆಕಾಯಿ ಕಲರ್ ಬರಬೇಕಲ್ವ. ಸೊ ಹಾಗೆ ಆಗಿ ನಾನು ಸೋರೆಕಾಯಿಗೋಸ್ಕರ ಆ ಥರ ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಸೋರೆಕಾಯಿ ಅಂದಮೇಲೆ ಸೋರೆಕಾಯಿ ಕಲರ್ ಇದ್ರೇ ಅಷ್ಟು ನೋಡಲಿಕ್ಕೆ ಸ್ವಲ್ಪ ಚೆಂದ ಆಗುತ್ತೆ ಅಲ್ವಾ. ಅಲ್ಲಿ ನೋಡಿ ಏಲಕ್ಕಿ ಆಚೆ ಈಚೆ ಓಡ್ತಾ ಉಂಟು. ನಾನೀಗ ಬಾದಾಮಿ ಎಲ್ಲ ಹಾಕಿದೆ, ಮಿಕ್ಸ್ ಮಾಡ್ತಾಯಿದ್ದೇನೆ. ಬಾದಾಮಿ ಎಲ್ಲ ಹಾಕಿ ಫ್ರೈ ಮಾಡಿದ ಬಾದಾಮಿ ಎಲ್ಲ ಹಾಕ್ಕೊಂಡಿದ್ದೇನೆ.
ಈ ಥರ ಒಳ್ಳೆಯಿಂದ ಬಾಯ್ಲ್ ಬರಲಿ. ಸ್ವಲ್ಪ ಬಾದಾಮು ಮಾಡಿದ ಉಳೀತು, ಮತ್ತು ಪುನಃ ನಾನು ಅದಕ್ಕೆ ಹಾಕ್ತಾಯಿದ್ದೇನೆ. ಎಲ್ಲವನ್ನು ಹಾಕ್ಕೊಂಡು ಒಳ್ಳೆಯಿಂದ ಬಾಯ್ಲ್ ಬರಲಿ. ಇದು ಗ್ಯಾಸ್ ಆಫ್ ಮಾಡಿದ ನಂತರ ಅರ್ಧ ಗಂಟೆ ಬಿಟ್ಟು ಸೇವ್ ಮಾಡುವಾಗ ಸ್ವಲ್ಪ ದಪ್ಪ ಆಗುತ್ತೆ. ನಿಮಗೆ ಜಾಸ್ತಿ ದಪ್ಪ ಬೇಕು ಅಂದರೆ ಸ್ವಲ್ಪ ಸಾಬಕ್ಕಿ ಜಾಸ್ತಿ ಹಾಕ್ಕೊಳ್ಳಿ. ನಾನು ನೂರು ಗ್ರಾಮ್ ಹಾಕಿದ್ದೇನೆ ಸಾಬಕ್ಕಿ, ಮತ್ತು ಎರಡೂವರೆ ಲೀಟರ್ ಹಾಲು ಹಾಕಿದ್ದೇನೆ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ದಪ್ಪ ತಿನ್ನಲ್ಲ, ಸ್ವಲ್ಪ ತೆಳು ಮತ್ತು ಸ್ವಲ್ಪ ಸಕ್ಕರೆ ನಾನು ಕಡಿಮೆ ಹಾಕಿದ್ದೇನೆ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಅದು ಅರ್ಧ ಗಂಟೆ ಬಿಟ್ಟು ಪುನಃ ಸ್ವಲ್ಪ ದಪ್ಪ ಆಗುತ್ತೆ. ಅರ್ಧ ಗಂಟೆ ಬಿಟ್ಟು ಪುನಃ ತುಂಬ ದಪ್ಪ ಆಗುತ್ತೆ. ನಾನು ಸ್ವಲ್ಪ ದಪ್ಪ ಮಾಡಿಲ್ಲ, ತೆಳು ಮಾಡಿದ್ದೀನಿ. ಸಕ್ಕರೆ ಸ್ವಲ್ಪ ಕಡಿಮೆಯೇ ಮಾಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸಕ್ಕರೆ ಸಿಹಿ ಬೇಕು ಅಷ್ಟು ಹಾಕ್ಕೊಳ್ಳಿ. ನಮ್ಮ ಮನೆಯವರು ಸ್ವಲ್ಪ ಸಿಹಿ ಕಡಿಮೆ ತಿನ್ನೋದು, ಕಡಿಮೆ ನಾನು ಹಾಕಿದ್ದೀನಿ, ದಪ್ಪ ತಿನ್ನಲ್ಲ.